Kannada, ನಾನು ಪವಿತ್ರ. ಸೊ ಒಂದು ಪವರ್ಫುಲ್ ಟೈಟಲ್ Dheera Bhagat Roy, ಹೆಸರಲ್ಲೇ ಒಂದು ಪವರ್ಫುಲ್ ಇದೆ ಅನ್ನಿಸ್ತಾ ಇದೆ ಅಲ್ವಾ? ಪ್ರೊಡ್ಯೂಸರ್ ಅನ್ನದಾತರು ಅಂತ, ಯಾಕಂದ್ರೆ ಒಂದು ಸಿನಿಮಾ ಪ್ರೊಡ್ಯೂಸಿಂದ ಎಷ್ಟು ಜನ ಅನ್ನ ತಿಂತಾರೆ, ಎಷ್ಟು ಜನ ಬದುಕ್ತಾರೆ ಅಂತ.
ನೀವ್ ಅನ್ಕೊಂಡಿರೋ ಕಾನೂನು ಈ ಜಾಗದಲ್ಲಿ ನಡೆಯಲ್ಲ.
ಕರೆಕ್ಟ್. ಅದರಲ್ಲಿ ಒಂದು ಸಿನಿಮಾ ಈ ಹಂತಕ್ಕೆ ಬಂದಾಗ ಭಯ ಅಂತ ಪ್ರಮುಖವಾಗಿರೋದು ಪ್ರೊಡ್ಯೂಸರ್ಗೆನೆ ಸರ್.
ಖಂಡಿತ ಹೌದು ಮೇಡಮ್, ಹೌದು ಮೇಡಮ್,
ಅದರಲ್ಲಿ ಇದ್ರ ಜೊತೆ ಜೊತೆಗೆ ಸಾಮಾನ್ಯವಾಗಿ ಒಂದು ಸಿನಿಮಾ ರಿಲೀಸ್ ಮಾಡಬೇಕು ಅಂದ್ರೆ ಡೇಟ್ಸ್ಗಳೆಲ್ಲ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆಗುತ್ತೆ.
ಖಂಡಿತ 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 ಖಂಡಿತ.
ಒಬ್ಬ ಪ್ರೊಡ್ಯೂಸರ್ ಲೆಕ್ಕಾಚಾರನೇ ಬೇರೆ ಹಂತಕ್ಕೆ ಇರುತ್ತೆ ಸರ್. ಆದರೆ ಇಲ್ಲಿ ಆರನೇ ತಾರೀಕು ಒಂದು ದೊಡ್ಡ ಸಿನಿಮಾಗೆ ಫೈಟ್ ಕೊಡೋ ರೀತಿಲಿ ಸಿನಿಮಾ ರಿಲೀಸ್ ಮಾಡ್ತಾ ಇದ್ರಿ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಸೊ ನಾನು ಆಕ್ಚುಲಿ ಟು ಬಿ ಫ್ರಾಂಕ್ ಆ ವಿಚಾರ ತೆಗೆಯೋದು ಬೇಡ ಅಂತ ಅನ್ಕೊಂಡೆ, ಬಟ್ ನೀವೇ ಕೇಳ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ.
ಹಾ
ಖಂಡಿತವಾಗ್ಲೂ ನಾವೊಂದು ಮೀಟಿಂಗ್ ಕೂತಾಗ ಆಕ್ಚುಲಿ ನಾವು ವೈಟ್ ಲೋಟಸ್ ಸಂಸ್ಥೆ ಪ್ಲಸ್ ನಮ್ಮ ಡೈರೆಕ್ಟರ್ ಕರ್ಣನ್ ಸರ್, ನಮ್ಮ ತಂಡ ಎಲ್ಲರೂ ಕೂತಾಗ ಸ್ವಲ್ಪ ಎಲ್ಲರೂ ಬೇಡ ಬೇಡ ಅಂತಿದ್ರು. The reason ಏನಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಬೇರೆ ಭಾಷೆಯ ದೊಡ್ಡ ಚಿತ್ರದ ಜೊತೆಗೆ, ದೊಡ್ಡ ಬಜೆಟ್ ನ ದೊಡ್ಡ ಚಿತ್ರದ ಜೊತೆಗೆ ನಾವು ಬರ್ತಾ ಇದೀವಿ, ರೆಸ್ಪಾನ್ಸ್ ಹೆಂಗಿರುತ್ತೋ, ಥಿಯೇಟರ್ ಸಿಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು.
ಹೌದು.
ಒಂದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಾವು ಕನ್ನಡಿಗರು, ಕನ್ನಡ ಚಿತ್ರವನ್ನ ಮಾಡಿದೀವಿ, ನೆಲ ಮೂಲದ ಕತೆ, ಇಲ್ಲಿಯ ಕಷ್ಟ, ಆ ಇಲ್ಲಿಯ ಕಷ್ಟ, ಇಲ್ಲಿಯ ಜನರ ಸಮಸ್ಯೆಗಳನ್ನ ಇಟ್ಕೊಂಡು ಒಂದು ಚಿತ್ರವನ್ನು ಮಾಡಿದೀವಿ.
ಹ್ಮ್
ಆ ನಮ್ಮ ಕನ್ನಡ ಚಿತ್ರವನ್ನ ಜನ ಉಳಿಸ್ತಾರಂತಕ್ಕಂಥ ಗ್ಯಾರಂಟಿ ನಮ್ಗಿದೆ ಮೇಡಮ್, ಎಲ್ಲೂ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅದಕ್ಕೊಂದು ಉದಾಹರಣೆ ಅಂದ್ರೆ, ಹಿಂದೆ ಬಾಹುಬಲಿ ಅಂತ ದೊಡ್ಡ ಸಿನಿಮಾ ಬಂದಾಗ್ಲೂ ಕೂಡ ರಂಗಿತರಂಗ ಅಂತಹ ಒಂದು ಹೊಸ ಹೊಸ ತಂಡದ ಹೊಸ ಚಿತ್ರವನ್ನ ಜನ ಕೈ ಬಿಟ್ಟಿರ್ಲಿಲ್ಲ.
ಹೌದು,
ಇದು ಕೂಡ ನಾವು ಒಂದು ಹೊಸ ಪ್ರಯೋಗವನ್ನ ಮಾಡಿದೀವಿ. ಒಂದು ಒಳ್ಳೆಯ ಕಂಟೆಂಟ್ ಅನ್ನ ಜನರ ಮುಂದೆ, ಒಂದು ಒಳ್ಳೆಯ ಸಂದೇಶವನ್ನ ಜನರ ಮುಂದೆ ತಂದಿಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಿದ್ದೀವಿ. ಎಲ್ಲೋ ಒಂದ್ ಕಡೆ ಕನ್ನಡ ಚಿತ್ರವನ್ನ ಜನ ಬಿಡಲ್ಲ ಅಂತಕ್ಕಂಥ ಗ್ಯಾರಂಟಿ ನಮ್ಗಿದೆ.
ಟ್ರೂ.
ಆಮೇಲೆ ಇನ್ನೊಂದು, ಆ ಬೇರೆ ಭಾಷೆಯ ಯಾವುದೇ ಚಿತ್ರಗಳು ಬಂದ್ರೂ ಕೂಡ ಜನ ನೋಡೋದು ಫಸ್ಟ್ ಕನ್ನಡ ಭಾಷೆಗೆ ಪ್ರಿಫರೆನ್ಸ್ ಕೊಡ್ತಾರೆ.
ಹ್ಮ್ ಹೌದು,
ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗರನ್ನೇ ಆ ಸಾರ್ವಭೌಮ ಅಂತಾರಲ್ಲ, ಸೊ ಹಾಗೆ ಮೇಡಮ್ ಆ ಒಂದು ನಂಬಿಕೆ ಮೇಲೆ ನಾವು ಚಿತ್ರವನ್ನ ತರ್ತಾ ಇದ್ದೀವಿ.
ಸಾರ್ವಭೌಮ. That is true. ಈಗ ನಿಮ್ಮ ಮಾತು ನಾನು ಕೇಳ್ಬೇಕು ಅನ್ಕೊಂಡಿದ್ದು ಅದು.
ಆಮೇಲೆ ಇನ್ನೊಂದು, sorry for interruption actually, ಆಮೇಲೆ ನಮ್ಮ ಕತೆ ಮತ್ತು ಮೇಕಿಂಗ್ ಎಲ್ಲೂ ಕಾಂಪ್ರಮೈಸ್ ಆಗದೆ ಮಾಡಿದೆ ಮೇಡಮ್.
Please please.
ಒಂದು ಜನರಿಗೆ ಕುಟುಂಬ ಸಮೇತ ಕೂತು ನೋಡ್ತಕ್ಕಂಥ ಒಂದು ಕಥೆಯನ್ನು ಕೊಟ್ಟಿದ್ದೀವಿ.
ಹ್ಮ್
ಅದ್ರ ಮೇಲೆ ಭರವಸೆ ಇದೆ, ಅದ್ರ ಮೇಲೆ ನಂಬಿಕೆ ಇದೆ ಮೇಡಮ್.
ನಾನು ಅದನ್ನೇ ಹೇಳ್ತಿದ್ದೆ ಇವಾಗ. ಸೊ ನೀವೆಷ್ಟು ಕಾನ್ಫಿಡೆಂಟ್ ಆಗಿ ನಮ್ಮ ಕನ್ನಡದ ಜನತೆ ನಮ್ಮ ಸಿನಿಮಾನ ಕೈ ಬಿಡಲ್ಲ ಅಂತ ಹೇಳೋ ಮಟ್ಟಕ್ಕೆ ನೀವು ಇಷ್ಟು confident ಆಗಿ ಮಾತಾಡ್ತಿದ್ದೀರಾ ಅಂದ್ರೆ this is just because ನಿಮ್ಮ ಕಂಟೆಂಟ್ ಆಗಿರುತ್ತೆ.
Yes yes madam, yes madam, yes madam, ಹೌದು
so ಜನರಿಗೆ ಅದು ಇಷ್ಟ ಆಗುತ್ತೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಯಾವುದೇ ಮನುಷ್ಯನ ತಗೊಳ್ಳಿ ಅಥವಾ ನಮ್ಮನ್ನೇ ತಗೊಳ್ಳಿ ಸರ್, ಒಂದು ಸಿನಿಮಾಗೆ ಹೋಗಿ ಒಂದು ಥಿಯೇಟರ್ಗೆ ಹೋಗಿ ದುಡ್ಡು ಕೊಟ್ಟು ನಾವು ಕೂತ್ಕೊಳ್ತೀವಿ ಅಂದ್ರೆ ನಮ್ಗೇನು ಬೇಕಿರೋದು?
ಖಂಡಿತ. ಆ ಒಂದು ಎಸ್ ಅವ್ನು ಟೂ ಅಂಡ್ ಹಾಫ್ ಅವರ್ ಕೂತು ನೋಡ್ತಕ್ಕಂಥ ಚಿತ್ರ ಆಗಿರ್ಬೇಕು, ಅವ್ರಿಗೆ ಖುಷಿ ಕೊಡ್ಬೇಕು ಅಟ್ಲೀಸ್ಟ್ ಮನಸ್ಸಿಗೆ, ಒಂದು ಒಂದು ಅದ್ರ ಜೊತೆಗೆ ಒಂದು ಸಂದೇಶ ಇರ್ಬೇಕು.
ಎಂಟರ್ಟೈನ್ಮೆಂಟ್. ಹ್ಮ್ ಎಸ್ ಸರ್, ನಿಮಗೆ ಇದು ಫಸ್ಟ್ ಮೂವಿ.
ಎಸ್ ಎಸ್
ಓಕೆ, ಈ ಪ್ರೊಡಕ್ಷನ್ ಅನ್ನುವಾಗ ಒಂದು ದೊಡ್ಡ ಜವಾಬ್ದಾರಿ ಹೌದು, ಬಟ್ ಸ್ಟಿಲ್ ನೀವು ಒಬ್ಬ ಪ್ರೊಡ್ಯೂಸರ್ ಆಗಿ ಗಾಂಧಿನಗರಕ್ಕೆ ಕಾಲಿಟ್ಟಾಗ ಗಾಂಧಿನಗರ ನಿಮ್ಮನ್ನು ಹೇಗೆ welcome ಮಾಡ್ತು, ಹೇಗೆ ಸ್ವೀಕರಿಸ್ತು?
ಹೌದು. ಆ, ಇಲ್ಲಿ ನಾವು ತುಂಬಾ ನೋಡಿದ್ವಿ. ಸ್ಟಾರ್ಟಿಂಗ್ ಶೂಟಿಂಗ್ ಸ್ಟಾರ್ಟ್ ಮಾಡ್ದಲ್ಲಿಂದ ಹಿಡಿದು ಎಂಡ್ವರೆಗೂ ನಮ್ಗೆ ಎಲ್ಲಿ ಸಪೋರ್ಟ್ ಸಿಗುತ್ತೋ ಇಲ್ವೋ, ಯಾಕಂದ್ರೆ ನನಗೆ ಇಂಡಸ್ಟ್ರಿ ಹೊಸದು, ಕರ್ಣನ್ ಸರ್ ಅವರಿಗೂ ಇದು ಮೊದಲ ಚಿತ್ರ, ನಮಗೂ ಇದು ಮೊದಲ ಚಿತ್ರ.
ಹ್ಮ್. ಹೌದು.
ನಮ್ ಬ್ಯಾನರು ಕೂಡ ಹೊಸ ಬ್ಯಾನರ್, ವೈಟ್ ಲೋಟಸ್ ಇರ್ಬೋದು, ಓಮ್ ಸಿನಿ ಎಂಟರ್ಟೈನರ್ಸ್ ಇರ್ಬೋದು, ಹೊಸ ಬ್ಯಾನರ್, ಹೀರೋ ಹೀರೋಯಿನ್ ಕೂಡ ಹೊಸಬ್ರು.
ಹ್ಮ್. ಹೌದು.
ಅದ್ ಬಿಟ್ರೆ ತಾರಾಗಣದಲ್ಲಿ ಹಲವರು ಒಂದಿಬ್ರು ಮೂರು ಜನ ಹಳೆಯ ಹಿರಿಯ ನಟರಿದ್ದಾರೆ. ಶರತ್ ಲೋಹಿತಾಶ್ವ ಸರ್ ಮತ್ತೆ ಅಶ್ವಥ್ ನೀನಾಸಂ ಸರ್ ಇವರೆಲ್ಲ ಇದ್ದಾರೆ.
ನೀನಾಸಂ, ಹಾ.
ಸೊ ಇವರೆಲ್ಲ ಈಗ ಹೊಸ ಚಿತ್ರತಂಡ ಇದ್ದಾಗ ಜನ ಅಕ್ಸೆಪ್ಟ್ ಮಾಡ್ತಾರ ಇಲ್ವೋ, ಅಥವಾ ಚಿತ್ರರಂಗದಿಂದ ನಮಗೆ ಸಪೋರ್ಟ್ ಸಿಗುತ್ತೋ ಇಲ್ವೋ ಅಂತ ಇದ್ವಿ madam.
Correct.
But to be frank, movie ready ಆದ್ಮೇಲೆ ಅವನ್ ಟ್ರೈಲರ್ನ ತಗೊಂಡೋಗಿ ನಾವು ವಿಜಯ್ ಸರ್ ಬರಕ್ ಹೇಳ್ತಾರೆ ಒಂದಿನ.
ಹ್ಮ್.
ದುನಿಯಾ ವಿಜಯ್ ಸರ್ ತೋರಿಸಿದಾಗ ನಿಜವಾಗ್ಲೂ ತುಂಬಾ ಖುಷಿ ಪಡ್ತಾರೆ, ತುಂಬಾ ಚೆನ್ನಾಗಿ ಮಾಡಿದಾರೆ, ತುಂಬಾ ಚೆನ್ನಾಗಿ ಮಾಡಿದೀರ ಅಂತ.
ಹ್ಮ್. ಹೌದಾ? ಹಾ.
ಅದ್ರ ಜೊತೆಗೆ ಸತೀಶ್ ನೀನಾಸಂ ಸರ್ ನಮಗೆ ಸಾಥ್ ಕೊಡ್ತಾರೆ.
ಹ್ಮ್.
ಆ ಯಾಕಂದ್ರೆ ಮೇಕಿಂಗ್ ವೈಸ್ ಮತ್ತೆ ಕ್ವಾಲಿಟಿ ವೈಸ್ ಮೂವಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ ಮೇಡಮ್.
ಹ್ಮ್ ಹ್ಮ್.
ಹಾಗಾಗ್ಬಿಟ್ಟು ನಮ್ಗೊಂದು ಒಳ್ಳೆ ಇದು ಸಿಕ್ತು. ಆಮೇಲೆ ನಮ್ಗೆ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು ಲೈಲಾಕ್ ಎಂಟರ್ಟೈನರ್ಸ್ ಅವ್ರು ಗೊತ್ತಿದೆ ನಿಮ್ಗೆ, ಎಲ್ಲ ಒಳ್ಳೊಳ್ಳೆಯ ಚಿತ್ರಗಳನ್ನ ಮಾಡಿ ಕೊಟ್ಟಿದ್ದಾರೆ, ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಹಾಗೇನೆ ಅವ್ರ ಕಡೆಯಿಂದ ಎಲ್ಲ ಥಿಯೇಟರ್ಗಳನ್ನ ಫಸ್ಟ್ ಬ್ಲಾಕ್ ಮಾಡ್ತಿದೀವಿ.
ಹ್ಮ್ ಹ್ಮ್.
ಥಿಯೇಟರ್ ಸಿಗ್ಬೇಕು ನಮ್ಗೆ.
ಅನ್ಕೊಂಡಷ್ಟು ಥಿಯೇಟರ್ ಸಿಕ್ಕಿದ್ಯಾ ಸರ್?
ಎಂಬತ್ತರಿಂದ ನೂರು ಥಿಯೇಟರ್ ಅನ್ಕೊಂಡಿದೀವಿ, ಒಂದು ಹತ್ತು ಥಿಯೇಟರ್ ಆ ಕಡೆ ಈ ಕಡೆ ಆಗ್ಬೋದು ಮೇಡಮ್, ಬಟ್ ಸಿಗತ್ತೆ ಅನ್ನೋ ಭರವಸೆ ನಮ್ಗಿದೆ.
ಹಾ. ಓಕೆ. ಹಾ ಹಾ ಹಾ. ಭರವಸೆ ಇದೆ.
ನಿನ್ನೆ ಕೂಡ ಮೀಟಿಂಗ್ ಮುಗಿಸ್ ಬಂದಿದ್ದೀವಿ, ಆಗತ್ತೆ.
ಓಕೆ. ದೊಡ್ಡ ಬಡ್ಜೆಟ್ ಸಿನಿಮಾ ಅಲ್ಲ, ಅದು ನಿಂತ್ಕೊಂಡಿದ್ದ ಕಂಟೆಂಟ್.
ನಿಜ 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 ಹೌದು.
ಸೊ ನಿಮ್ಗೆ ಆ ಕಂಟೆಂಟ್ ಮೇಲೆ
ಅದ್ರ ಜೊತೆಗೆ ಕಾಂತಾರ ಅಂತಕ್ಕಂಥ ದೊಡ್ಡ ದೊಡ್ಡ ಸಿನಿಮಾಗಳು ಅವರ ಎಫರ್ಟ್ ಕೂಡ, ಅವ್ರ ಎಫರ್ಟ್ ಕೂಡ, ಆ ಮೇಕಿಂಗ್ ಎಫರ್ಟ್ ಇರ್ಬೋದು.
ಹೌದು, ಟ್ರೂ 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 ಟ್ರೂ.
ಸೊ ಹಾಗೇನೆ ಈಗ ಲಾಸ್ಟ್ ಇದು ನೋಡಕ್ ಹೋದ್ರೆ ಕಾಟೇರ ಇದು ಬಂತು, ಆ, ಹೌದು ಸೇಮ್ ಆ ಥರ ಇತ್ತು ಆಕ್ಚುಲಿ.
ಹೌದು, ಅದೇ ಆಲ್ಮೋಸ್ಟ್ ಸೇಮ್ ಕಂಟೆಂಟ್.
ಸೊ ಹಾಗೆ ಅದೆಲ್ಲ ಗೆದ್ದಿರ್ತಕ್ಕಂಥದ್ದು ಎಲ್ಲ ಎಫರ್ಟು, ಜೊತೆಗೆ ಮಾಧ್ಯಮದವರ ಸಪೋರ್ಟು, ಕನ್ನಡಿಗರ ಸಪೋರ್ಟ್.
ಹ್ಮ್.
ನನಗೆ ಮೊನ್ನೆ ಯಾರೋ ಹಾಗೆ ಕೇಳ್ತಾ ಇದ್ರು ಮೇಡಮ್, ನೀವು ಈ ಗಾಂಧಿನಗರದ ಕೇಳಿದ್ಕೆ ನಾನು ಹೇಳಿದೆ ಆಕ್ಚುಲಿ, ಸರ್ ಸೆಲೆಬ್ರಿಟಿ ಶೋ ಮಾಡ್ತಾರೆ ಸರ್.
ಹ್ಮ್.
ನಮ್ಗೆ ನಮ್ಗೆ ಇಲ್ಲಿ ಸೆಲೆಬ್ರಿಟಿ ಶೋ ಮಾಡ್ತೀವಿ ಆಕ್ಚುಲಿ, ನಾವು ಎಲ್ಲರೂ ಮಾಡೋ ಒಂದು ಸೆಲೆಬ್ರಿಟಿ ಶೋ ಮಾಡಬಾರ್ದು ಅಂತ ಇದೀವಿ, ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ಇದೀವಿ.
ಹ್ಮ್. Okay.
The reason celebrity show ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳನ್ನ ಕರೆಸ್ತಾರೆ, ಕರೆಕ್ಟ್ ಅಲ್ಲ?
ಹೌದು ಹೌದು.
ಸೊ ನಮ್ಮ ಮೂವಿನಲ್ಲಿ ನಮ್ಮ ಮೂವಿನಲ್ಲಿ ಹಂಗ ಬಂದ್ಬಿಟ್ಟು ರೈತರು ಮತ್ತು ಇಲ್ಲಿ ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ಅವ್ರನ್ನೇ ಯಾಕೆ ಸೆಲೆಬ್ರಿಟಿಗಳನ್ನಾಗಿ ಕರ್ಕೊಂಡ್ಬಂದು ಚಿತ್ರವನ್ನ ತೋರಿಸಿ ನಾವು ಅವ್ರ ಕಡೆಯಿಂದ ಆಕ್ಚುಲ್ ಫೀಡ್ಬ್ಯಾಕ್ ಯಾವ ತರ ಇದೆ ಮೂವಿ ಅಂತ ಹೇಳ್ಬಿಟ್ಟು ತಗೋಬಾರ್ದು, ಈ ತರ ಮಾಡ್ಬೇಕು ಅಂತ ಪ್ಲಾನಿಂಗ್ ಅಲ್ಲಿ ಇದೀವಿ ಅಂತ ಹೇಳಿದೆ ಆಕ್ಚುಲಿ ಪುನೀತ್ ಸರ್.
ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದ್ರೆ ರೈತರ ಬಗ್ಗೆ ಹಲವಾರು ಚಿತ್ರಗಳನ್ನ ನೋಡ್ತಾ ಹೋದ್ರೆ ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಚಿತ್ರವನ್ನು ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ.
ಹ್ಮ್.
ರೈತರ ಬಗ್ಗೆ ಕಾಳ ರೈತರ ರೈತರ ಪರವಾಗಿರ್ತಕ್ಕಂಥ ರೈತರ ಬಗ್ಗೆ ನೀವು ನೋಡಿರ್ಬೋದು. ಆ darshan ಸರ್ ಮತ್ತೆ ಆ, ನಮ್ಮ ಪುನೀತ್ ಸರ್ ಬ್ರ್ಯಾಂಡ್ ಅಂಬಾಸಿಡರ್ಸ್ ಕೂಡ ಆಗಿದ್ರು ಗೌರ್ಮೆಂಟ್ ಇದಕ್ಕೆ ಆಕ್ಚುಲಿ.
ಹೌದು ಹೌದು.
ಒಂದು ಪುನೀತ್ ಸರ್ ಹಾಲಿನ ಉತ್ಪನ್ನ ಇದಕ್ಕೆ ಇದಾಗಿದ್ರು, ಮತ್ತೆ darshan ಸರ್ ಕೂಡ ಇದಾಗಿದ್ರು.
ಹ್ಮ್.
ಸೊ ಎಲ್ಲೋ ಒಂದ್ ಕಡೆ ರೈತ ಪರ ಕಾಳಜಿ ಇರ್ತಕ್ಕಂಥ ಚಿತ್ರಗಳನ್ನ ಕೊಟ್ಟಿರೋದ್ರಿಂದ ನಮ್ಮ ಮೈಂಡಿಗೆ ಸಡನ್ ಆಗಿ ಅವ್ರು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಉದ್ದೇಶದಿಂದ ನಾನು ಬಂದಿದ್ದು.
ಸೊ ಫೈನಲ್ ಆಗಿ ಸಿನಿಮಾ ರಿಲೀಸ್ಗೆ ಹತ್ರ ಬಂದ್ಬಿಡ್ತು, ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ.
Yes yes madam, yes madam, ಖಂಡಿತ.
ಆ excitement, ಆ ಭಯ ಅಥವಾ ಏನಿದೆ, ಹೆಂಗ್ ಓಡ್ತಾ ಇದೆ ನಿಮ್ ಮೈಂಡ್ ಇವಾಗ?
ಎಕ್ಸೈಟ್ಮೆಂಟ್, ಭಯ ಎಲ್ಲದ್ರದ್ದೇ ಒಂದು ದೊಡ್ಡ ಬೇರೆ ಭಾಷೆಯ ಚಿತ್ರದ ಜೊತೆಗೆ ಬರ್ತಾ ಇದೀವಿ. ಯಾವುದೇ ಒಳ್ಳೆ ಚಿತ್ರವನ್ನು ಮಾಡಿದ್ರೆ ಕೈ ಬಿಡಲ್ಲ ಅಂತಕ್ಕಂಥ ನಂಬಿಕೆ. ಆಮೇಲೆ ಎಲ್ಲರೂ ಕೂಡ ನಾನು ಹೇಳ್ತಕ್ಕಂಥದ್ದು ನಿಮ್ಮ ಚಾನಲ್ ಮುಖಾಂತರ ಮೇಡಮ್, ಎಲ್ಲರೂ ಕೂಡ ಕನ್ನಡ ಚಿತ್ರವನ್ನ ಕನ್ನಡ ಚಿತ್ರಮಂದಿರಕ್ಕೆ ಬಂದು ನೋಡಿ, ಚಿತ್ರಮಂದಿರಕ್ಕೆ ಬಂದು ನೋಡಿ, ಆ, ಹೊಸ ಪ್ರತಿಭೆಗಳನ್ನು ಸಹಕರಿಸಿ, ಜೊತೆಗೆ ಮಾಡಿರ್ತಕ್ಕಂಥ ಒಳ್ಳೆ ಕಥೆಯನ್ನು ಪ್ರೋತ್ಸಾಹಿಸಿ. ಇಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡಿಗರೇ ಆ, ನಮ್ಮ ಕನ್ನಡ ನೆಲ ಮತ್ತು ನಮ್ಮ ಭಾಷೆ ಮತ್ತು ನಮ್ಮ ಚಿತ್ರರಂಗವನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಬೇಡ್ಕೊತೀನಿ.
Sir, thank you, thank you so much and all the very best cinema success ಆಗಿ.
Thank you so much. Thank you so much madam. Thanks, thanks, thank you, thank you so much.
Thank you sir.